ಬರ್ರಿ ಅಧ್ಯಕ್ಷ.
ಅಲ್ಲೈತೆ ಟೀ ಕುಡಿ, ಅಲ್ಲಿ ಕುಡಿ.
ದುಃಖದ ದಿನ. ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ರಾಜಕೀಯವಾಗಿ, ಸಾಮಾಜಿಕವಾಗಿ ತುಂಬಾ ಕಷ್ಟಪಟ್ಟು ಏಳಿಗೆಯನ್ನ ಸಾಧಿಸಿದಂತಹ ನವೀನ್ ರವರು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ರಾಜಕೀಯವಾಗಿ ತುಂಬಾ ಬೆಳವಣಿಗೆಯನ್ನ ಕಂಡಿದ್ದವರು, ಸಮಾಜಮುಖಿಯಾಗಿದ್ರು. ಯಾವ ಸಿಕ್ಕಿದ್ರು ಕೂಡ ಯಾರು ಎಲ್ಲರನ್ನೂ ಕೂಡ ಅಣ್ಣ ಅಂತ ಹೇಳಿ ಮಾತಾಡಿಸ್ತಾ ಇದ್ದಂಥವ್ರು ನಿನ್ನೆ ಆದ ಅಪಘಾತದಲ್ಲಿ ದೈವಾಧೀನರಾಗಿದ್ದಾರೆ. ಮತ್ತು ಸಂತೋಷ್ ರವರು, ನವೀನ್ ನವೀನ್ ಕುಮಾರ್ ಅವರು ಕೆಂಕೆರೆ ಗ್ರಾಮದವರು, ಸುದೀರ್ಘವಾಗಿ ಹುಳಿಯಾರು ಭಾಗದಲ್ಲಿ ತುಂಬಾ ರಾಜಕೀಯವಾಗಿ ಛಾಪನ್ನ ಮೂಡಿಸಿದ್ದಂಥವ್ರು, ತಾಲೂಕು ಮಟ್ಟದಲ್ಲಿ ಇನ್ನೂ ಕೂಡ ಪ್ರಭಾವವನ್ನ ಬೀರ್ತಕ್ಕಂಥದ್ದ ಶಕ್ತಿ ಇದ್ದಂಥವ್ರು ಮರಣ ಹೊಂದಿರೋದು ನಮ್ಮ ಸಮಾಜಕ್ಕೆ ದೊಡ್ಡ ಒಂದು ಕೊರತೆಯನ್ನ ಉಂಟು ಮಾಡ್ತಾ ಇದೆ. ಮತ್ತು ಸಂತೋಷ್ ರವರು ಕೂಡ ಅಖಿಲ ಭಾರತ ವೀರಶೈವ ಮಹಾಸಭಾದ ಜಿಲ್ಲಾ ಘಟಕದ ಸದಸ್ಯರಾಗಿದ್ದರು, ನಿರ್ದೇಶಕರಾಗಿದ್ದಾರೆ. ಮತ್ತು ಬಿಜೆಪಿನಲ್ಲಿ ಕೂಡ ಅವರು ಗುರುತಿಸ್ಕೊಂಡಿದ್ದಂಥವ್ರು, ಎಲ್ಲ ಸಾಮಾಜಿಕ ಚಟುವಟಿಕೆಯಲ್ಲಿ ಭಾಗವಹಿಸ್ತಿದ್ದವರು. ಮೊನ್ನೆ ಉಳಿನ ಉಳಿಯಾರಿನಲ್ಲಿ ಬಸವ ಜಯಂತಿಯನ್ನು ಅದ್ದೂರಿಯಾಗಿ ಅವರು ಮತ್ತೆ ನವೀನ್ ಅವರು ತುಂಬಾ ಅದ್ದೂರಿಯಾಗಿ ಆಚರಿಸ್ತಾ ಇದ್ರು. ಅಲ್ಲಿನ ಜನ ಅವರನ್ನ ತಲೆ ಮೇಲೆ ಹೊತ್ತು ಮೆರೆಸ್ತಿದ್ದಂಥದ್ದು ಕೂಡ ಕಣ್ಣಲ್ಲಿ ಕಾಣ್ತಾ ಇತ್ತು. ಇಷ್ಟು ಬೇಗ ಅವರು ಹೋಗಿದ್ದು ನಮ್ಮ ಸಮಾಜಕ್ಕೆ ತುಂಬಾ ಒಂದು ನಷ್ಟವನ್ನು ಉಂಟು ಮಾಡ್ತಿದೆ. ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಅವರಿಗೆ, ಅವರ ಕುಟುಂಬಕ್ಕೆ ಶಾಂತಿಯನ್ನ ಕೊಡ್ಲಿ, ಅವರ ಕುಟುಂಬಕ್ಕೆ ವಂದನೆಗಳನ್ನ ಹೇಳ್ತಾ ಕೂಡ ಮೂರು ಜನ ಕೂಡ ದೈವಾಧೀನರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಕೇಳ್ಕೊಳ್ತೀನಿ.
ಆತ್ಮೀಯ ಸ್ನೇಹಿತರು ಹಾಗೂ ಎರಡ್ ಸಾವಿರದ ಏಳರಲ್ಲಿ ತಾಲೂಕ್ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗಿ ತಾಲೂಕು ಅಧ್ಯಕ್ಷರಾಗಿ ಕೂಡ ಗುರುತಿಸ್ತಾರೆ. ಇವಾಗಲೂ ಕೂಡ ನವೀನ್ ಅವರು ತುಂಬಾ ಸ್ನೇಹಮಯಿ ವ್ಯಕ್ತಿ.
ಸಂಘಟನಾ ಚತುರ. ಯಾವುದೇ ವ್ಯಕ್ತಿ ಯಾರೇ ಕೂಡ ಅವನ ಕೈಲಿ ಬೇಸರ ಆದ್ರೆ ಬೆಳಗ್ಗೆ ಎಷ್ಟೊತ್ತಿಗೆ ನಾನು ಎಷ್ಟೊತ್ತಿಗೆ ರಾಜಿ ಮಾಡ್ಕೊಂತೀನಿ ಅವ್ರನ್ನ ಅಂತಕ್ಕಂಥ ಮನಸ್ಸು ಅವನು. ಯಾರನ್ನೂ ಕೂಡ ದ್ವೇಷ ಮಾಡ್ತಿರಲಿಲ್ಲ, ಯಾರನ್ನೂ ಕೂಡ ಅಸಹ್ಯ ಪಡ್ತಿರಲಿಲ್ಲ. ಎಲ್ಲರೂ ಕೂಡ ಮನ್ನಂತಕ್ಕಂಥ ಒಂದು ದೊಡ್ಡ ದೊಡ್ಡ ಭಾವನೆಯನ್ನು ಇಟ್ಕೊಂಡಿರ್ತಾರೆ. ಸಾಮಾಜಿಕವಾಗಿ, ಸಾರ್ವಜನಿಕವಾಗಿ, ರಾಜಕೀಯ ಉತ್ತಮ ಏಳಿಗೆಯನ್ನು ಪಡೆದಿರ್ತಕ್ಕಂಥವ್ರು. ಬಿಜೆ ಬಿಜೆಪಿಯಲ್ಲಿ ಮುಖಂಡತ್ವವನ್ನು ವಹಿಸಿ ನಿಜವಾಗ್ಲೂ ಕೂಡ ಉತ್ತಮ ಹೋರಾಟವನ್ನ ಮಾಡಿದಂಥವ್ರು, ಸಂಘಟನೆಯನ್ನ ಮಾಡಿದಂಥವ್ರು. ಇವತ್ತು ನಿಜವಾಗ್ಲೂ ಕೂಡ ಅವ್ರು ಹೋಗಿದ್ದು ನಮ್ಗೆಲ್ಲರಿಗೂ ಕೂಡ ಮರೆಯಲಾರದಂತ ಒಂದು ನೋವು. ಆ ನೋವನ್ನು ನಾವು ಕುಟುಂಬಕ್ಕೆ ಭರಿಸಲಿ ಅಂತ ಹೇಳಿ ದೇವರು ನಾನು ಕಾಪಾಡ್ತಾ ಅಂತ ಕೇಳ್ಕೊಂತೀನಿ. ಹಾಗೆ ಆ ಇನ್ನೊಬ್ಬ ಆತ್ಮೀಯ ಸ್ನೇಹಿತ, ಬಿಜೆಪಿ ತಾಲೂಕು ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ, ಜಿಲ್ಲಾ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸುತ್ತಾನೆ. ಅವನು ಕೂಡ ಅಷ್ಟೇ, ಯಾರು ಏನೇ ಹೇಳಿದ್ರು ಕೂಡ ಯಾವ ಪಾರ್ಟಿ ಈ ಪಾರ್ಟಿ ಏನು ಪಕ್ಷಪಾತ ಇಲ್ಲದೆ ಯಾವುದೇ ಕೆಲಸ ಹೇಳಿದ್ರು ಮಧುಗಿರಿಂದ ನಾವು ಮಾಡ್ಕೊಂಬರ್ತೀವಿ ಬೇಡ, ಅಲ್ಲಿ ನಾವು ಮಾಡ್ಕೊಂಬರ್ತೀವಿ, ಆ ಬಾಯಲ್ಲಿ ಹೇಳೋದ್ ಬಿಟ್ರೆ ಮಾಡ್ಕೊಂಡು ಕೂಡ ಬರ್ತಿದ್ದ. ಯಾರನ್ನೂ ಕೂಡ ದ್ವೇಷಿಸ್ತಾ ಇಲ್ಲ. ಅಂಥದ್ದು ಉತ್ತಮವಾದ ಸ್ನೇಹಮಯ ವ್ಯಕ್ತಿ ಜೊತೆ ಸಂಘಟನಾ ಚತುರ. ಇದು ನಿಜವಾಗ್ಲೂ ಕೂಡ ನಮ್ಗೆ ತುಂಬಲಾರದಂತ ನಷ್ಟ ಆಗಿದೆ. ಹಾಗೆ ಟಾಟಾ ಲೋಕೇಶ್ ಲೋಕೇಶ್ ಕೂಡ ರಾಮಶೆಟ್ಟಿಹಳ್ಳಿ ಹುಡುಗ, ತುಂಬಾ ಒಳ್ಳೆಯ ಕಾರ್ಯಕರ್ತ. ಇವರೆಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನವನ್ನ ಮಾಡ್ಕೊಂಡು ಬರ್ಬೇಕಾದ್ರೆ ಅಪಘಾತಕ್ಕೀಡಾಗಿದ್ದಾರೆ. ಅದು ನಿಜವಾಗ್ಲೂ ಕೂಡ ನಮ್ಗೆ ತುಂಬಾ ತುಂಬಲಾರ್ದಂತ ಇವತ್ತು ನೋವು ನಮ್ಗೆ ಆಗಿದೆ ಅಂತ ನಾನು ಹೇಳ್ತಾ ಮಾತನ್ನು.
ಸಾವು ಯಾರನ್ನ ಬಿಡಲ್ಲ. ನಿನ್ನೆ ಎಷ್ಟೊತ್ತಿನಾಗ ಇನ್ನೂ ಇದ್ರು ಅಂತ ಕಾಣ್ತಾ ಇದ್ರು. ನಿನ್ನೆ ಎಂಟೂವರೆಯಲ್ಲಿ ಅವರು ವಿಧಿವಶರಾಗಿದ್ದಾರೆ. ಮೂರು ಜನರ ಭಾವಚಿತ್ರವನ್ನ ನೋಡಿದ್ರೆ ಐವತ್ತನ್ನು ಅವರು ದಾಟಿಲ್ಲ, ಐವತ್ತನ್ನು ದಾಟಿಲ್ಲ. ತಮ್ಮದೇ ಆದಂಥ ಬದುಕು, ತಮ್ಮದೇ ಆದಂಥ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಮಾತನ್ನು ಈರುವರ ಒಡನಾಟ ಇದ್ದಂಥವ್ರು ನೋಡಿದ್ದಾರೆ, ಅವ್ರು ನೋಡಿ ಮಾತಾಡಿದ್ದಾರೆ. ನಾವು ಸಹ ನವೀನ್ ಅಧ್ಯಕ್ಷರಾದ ಸಂದರ್ಭದಲ್ಲಿ ಅವರ ಹೆಸರನ್ನ ಮತ್ತು ಹತ್ತಿರದಿಂದ ನೋಡಿದ್ದು, ಅವ್ರ ತಾಯಿನೂ ಸಹ ಪಂಚಾಯತಿ ಅಧ್ಯಕ್ಷ ಸದಸ್ಯರಾಯಿತು ಅಂತ ನಾನು ಕಾಣ್ತೇನೆ. ಮತ್ತು ಸಂತೋಷು ಕಾಂಟ್ರಾಕ್ಟ್ ಆಗಿ ಮತ್ತು ಸಮಾಜದ ವಿವಿಧ ಕ್ಷೇತ್ರದಲ್ಲಿ ಇದ್ದವರು. ಲೋಕೇಶ್ ಅವರು ಅವನು ಸಹ ಈ ಸಂಘಟನೆ ಅವರೊಡನೆ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ರು. ಇಲ್ಲಿ ನಾವು ಯೋಚನೆ ಮಾಡ್ಬೇಕು, ನಾವೆಲ್ಲರೂ ಒಂದು ಯೋಚನೆ ಮಾಡ್ಬೇಕಾದಂತಿಷ್ಟೇ, ಹುಟ್ಟು ಶ್ರೇಷ್ಠನೋ ಸಾವು ಶ್ರೇಷ್ಠನೋ ಅಂತ. ಹುಟ್ಟುನೂ ಶ್ರೇಷ್ಠ, ಸಾವುನೂ ಶ್ರೇಷ್ಠ ಅನ್ನೋದಾದ್ರೆ ಅದಕ್ಕೆ ಇದೊಂದು ಕಾರ್ಯಕ್ರಮನೇ ಒಂದು ಮೆಮೊರಿ. ಯಾಕೆಂದ್ರೆ ಹುಟ್ಟು ಆಕಸ್ಮಿಕ.
ಕಳ್ಕೊಂಡಂಗಾಗಿದೆ. ಕಾರಣ ಏನಪ್ಪಾ ಅಂದ್ರೆ ಎಲ್ಲಾ ವಿಚಾರದಲ್ಲೂ ಜನಕ್ಕೆ ಸ್ಪಂದಿಸಿ ಅವ್ರ ಕೈಲಾದಂತ ಕೆಲಸವನ್ನು ಮಾಡಿಕೊಡ್ತಾ ಲೋಕೇಶ್ ರವರು, ನವೀನ್ ರವರು, ಸಂತೋಷ್ ರವರು ಎಲ್ಲರೂ ಡ್ರೈವರ್ ಆಗಿದ್ರು ಕಾರ್ಯಕರ್ತನಾಗಿ ನಮಗೆ ಕೆಲಸ ಮಾಡ್ತಾ ಎಲ್ಲರಿಗೂ ಪ್ರೀತಿ ವಾತ್ಸಲ್ಯವನ್ನು ಉಳಿಸಿಕೊಂಡು ಬಂದಿದ್ದ. ಭಗವಂತ ಆಯುರಾರೋಗ್ಯ ಅವ್ರಿಗೆ ಕೊಡ್ಲಿಲ್ಲ. ಅವ್ರು ಇರ್ತಕ್ಕಂಥ ದಿವಸದಲ್ಲಿ ಮುತ್ತಿನಂಗ ಮೂರು ದಿವಸ ಉಳಿಸ್ಕೊಂಡು ಎಲ್ಲರೂ ಪ್ರೀತಿಸ್ಕೊಂಡು ಅವ್ರ ಮಕ್ಕಳ ಮರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಅವರನ್ನ ದುಃಖ ಭರಿಸ್ತಕ್ಕಂಥ ಒಳ್ಳೆ ಬರ ಮನಸ್ಸು ಕೊಡ್ಲಿ ಅವ್ರ ಮನೆಯವ್ರಿಗೆಲ್ಲ. ಅವ್ರ ದುಃಖವನ್ನು ಭರಿಸ್ಕೊಳ್ಳಿ, ಭಗವಂತ ಒಳ್ಳೇದ್ ಮಾಡ್ಲಿ, ಅವ್ರ ಮಕ್ಕಳನ್ನ ಬೆಳೆಸತಕ್ಕ ಕಾರ್ಯವನ್ನ ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳ್ತಾ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಅಂತ ಎರಡು ಮಾತನ್ನು ಮಾತಾಡಿ.
ದುಃಖದ ದಿನ ಇವತ್ತು. ನಿಜವಾಗ್ಲೂ ದೇವರು ಎಲ್ಲಿ ಬಂದ್ರು ಎಲ್ಲಿದ್ರು ಬಂದು ಕರ್ಕೊಂತಾನೆ ಇರ್ತಾರೆ. ಆದ್ರೆ ಈ ಮೂರು ಜನನ್ನ ಅವನ ಸನ್ನಿಧಾನಕ್ಕೆ ಕರೆಸ್ಕೊಂಡು ಅಲ್ಲಿ ಅವ್ರು ಕರ್ಕೊಂಡಿದ್ದಾನೆ ಅಂದ್ರೆ ಖಂಡಿತವಾಗ್ಲೂ ಆ ಮೂರು ಜನ ಪುಣ್ಯ ಮಾಡ್ಯವ್ರೆ ಅಂತ ಹೇಳಿ ದುಃಖದ ವಿಷಯ. ಆದ್ರೂ ಆ ಒಂದು ಸನ್ನಿಧಾನಕ್ಕೆ ಹೋಗಿ ಅವರು ತಮ್ಮ ದೇವರಿಗೆ ಅರ್ಪಣೆ ಆಗಿದ್ದಾರೆ ಅಂತ, ದೇವರಲ್ಲಿ ಸೇರಿದ್ದಾರೆ ಅಂತ ಹೇಳಿ ನಾವು ತಿಳ್ಕೊಂತ ಅವ್ರ ಮೂರು ಜನನು ಸಹ ಇವತ್ತು ತುಂಬಾ ಸ್ನೇಹಿಜೀವಿಗಳು, ಕಷ್ಟದಾರಿಗಳು.
ಯಾಕವ್ವ?
ಯಾರಿಗಾದ್ರೂ ಏನಾದ್ರೂ ತೊಂದರೆ ಆಗೈತೆ ಅಂದ್ರೆ ನವೀನ್ ಅಂತ ಎಷ್ಟೊತ್ತಿನಲ್ಲಿ ಅಷ್ಟೊತ್ತಿನಾಗ್ಲೇ ಬಂದು ಅವ್ರ ಮನೆ ಹತ್ರ ನಿಂತ್ಕೊಂತಕ್ಕಂಥ ವ್ಯಕ್ತಿ, ಕಷ್ಟಕ್ಕೆ ತುಂಬಾ ಸ್ಪಂದಿಸ್ತಾ ಇದ್ರು. ಅವ್ರನ್ನ ಇವತ್ತು ಒಬ್ರು ಸ್ನೇಹಿತರಾಗಿ, ಒಳ್ಳೆಯ ಸ್ನೇಹಿತರಾಗಿ ನಾವು ಅವ್ರನ್ನ ಕಳ್ಕೊಂಡಿರೋದು ಖಂಡಿತ ದುಃಖ ಆಗಿದೆ. ಅವರ ಒಂದು ಹತ್ರದವ್ರಿಗೆ, ಅವ್ರ ಮನೆಯವ್ರಿಗೆ, ಅವ್ರ ಅವರನ್ನ ಅವಲ ಅವಲಂಬಿತರಿಗೆ ಈ ಒಂದು ದುಃಖ ಭರಿಸೋ ಶಕ್ತಿನ ಕೊಟ್ಟು ಮುಂದೆ ಅವರ ಒಂದು ಜೀವನಕ್ಕೆ ಆಧಾರವಾಗಿ ಮುಂದೆ ನಡೆಸ್ಕೊಂಡು ಹೋಗ್ಲಿ ದೇವರು ಅಂತ ಹೇಳಿ ಮತ್ತೆ ಆ ಮಲ್ಲಿಕಾರ್ಜುನಲ್ಲೇ ಪ್ರಾರ್ಥಿಸ್ತಾ ಆ ಮೂರು ಜನಕ್ಕೂ ಒಳ್ಳೆಯ ಸದ್ಗತಿ ದೊರಕಲಿ ಅಂತ ಹೇಳಿ ಹಾಗೂ ಆ ಮನೆ ಮಕ್ಕಳಿಗೆ ತುಂಬಾ ಒಳ್ಳೆಯ ಕೆಲಸ ಆಗ ಒಳ್ಳೆಯದಾಗ್ಲಿ ಅಂತ ಹೇಳಿ ಬೇಡ್ಕೊಳ್ತಾ ಈ ಒಂದು ಎರಡು ಮಾತನ್ನ.
ದಿನ ಪ್ರಿಯ ಮಿತ್ರರಾದ ಸಂತೋಷ್ ಮತ್ತು ನವೀನ್ ಮತ್ತು ಲೋಕೇಶ್ ಅವರು ಅಕಾಲಿಕ ಮರಣಕ್ಕೆ ತುತ್ತಾಗಿದ್ದಾರೆ. ವಿಧಿ ಯಾವಾಗ ಬರುತ್ತೆ, ಸಾವು ಯಾವಾಗ ಬರುತ್ತೆ ಗೊತ್ತಾಗ್ತಾ ಇಲ್ಲ. ಇಂಥ ಗೆಳೆಯರು ಹಿಂಗೆ ಸತ್ತೋದಾಗ ನಮಗೆ ತುಂಬಲಾರದ ನಷ್ಟ, ಪಕ್ಷಕ್ಕೆ ಮತ್ತೆ ಸಮಾಜಕ್ಕೆ ಎರಡಕ್ಕೂ ನಷ್ಟ ಇದೆ. ಕೆಂಕೆರೆ ನವೀನ್ ಅಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ, ಇಡೀ ತಾಲೂಕಿಗೆ ಗೊತ್ತು, ಜಿಲ್ಲೆಗೆ ಗೊತ್ತು. ಎಲ್ಲಿ ಸಿಕ್ಕಿದ್ರು ಸಹ ನಗ್ನಗ್ತಾ ಮಾತಾಡೋ ಮುಂಚ, ಬೇರೆಯವರ ಬಗ್ಗೆ ಚಿಂತನೆ ಮಾಡೋ ಮುಂಚ ರಾಜಕೀಯವಾಗಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತಾ ಇದ್ದ ಅಂತ ಕಾಣುತ್ತೆ. ಮುಂದಿನ ದಿನಗಳಲ್ಲಿ ನಾನು ಜೆಡ್ ಪಿ ಮೆಂಬರ್ ಆಗಬೇಕು, ಜೆಡ್ ಪಿ ಟಿಕೆಟ್ ತಗೋಬೇಕು ಅಂತ ಎಲ್ಲಿ ಸಿಕ್ಕಿರೋ ಒಂದು ಅರ್ಧ ಗಂಟೆ ಕೂತ್ಕೊಂಡು ಡಿಸ್ಕಸ್ ಮಾಡ್ತಾ ಇದ್ದ. ಇವನು ಸಂದರ್ಭದಲ್ಲಿ ಪಕ್ಷದ ಕೆಲಸ ಮಾಡಿರುವೆ, ವರ್ಷಗಟ್ಟಲೆ ಬೇರೆ ಕೆಲಸಗಳಲ್ಲಿ ಪ್ರತಿ ಬೇರೆಯವರಿಗೆ ಸ್ಪಂದಿಸ್ತಾ ಇದ್ದ. ಒಂದ್ಸರಿ ಇವರು ನೆನಪು ಬರುತ್ತೆ, ಇವ್ರ ಸಿಸ್ಟರು ಫಾರಿನಲ್ಲಿ ಇದ್ರು. ಕೊರೋನಾ ಟೈಮಲ್ಲಿ ಪಬ್ಲಿಕ್ ಟಿವಿ ರಂಗಣ್ಣವರ ಆಯೋಜಿಸಿರ್ತಕ್ಕಂಥ ಒಂದು ಸಮಯದಲ್ಲಿ ಎಸ್ ಎಲ್ ಸಿ ಮಕ್ಕಳಿಗೆ ನಾನೂರು ಟ್ಯಾಬ್ ಕೊಡೋ ಸಂದರ್ಭದಲ್ಲಿ ನಾನೂರು ಟ್ಯಾಬ್ ಮಕ್ಕಳಿಗೆ ಕೊಡ್ಸೋಕ್ಕೆ ಒಂದು ದೊಡ್ಡ ಕಾರ್ಯ ಮಾಡಿದ್ರು ಇವರು. ಇವನ ಸಂತೋ ಇದು ಕೆಂಕೆರೆ ನವೀನ್ ಕೆಲಸ ಎಲ್ಲ ಶ್ಲಾಘನೀಯ. ಈ ಸಂದರ್ಭದಲ್ಲಿ ನಾವೆಲ್ಲ ಸೇರಿದ್ದೇವೆ, ಶೋಕ ಆಚರಿಸ್ತಾ ಇದ್ದೇವೆ. ಎಲ್ಲರೂ ನಾಳೆ ಅಂತಿಮ ಸಂಸ್ಕಾರ ಉಳಿಯಾರ್ ಕೆಂಕೆರೆಯಲ್ಲಿ ನೆರವೇರುತ್ತಾ ಇದೆ. ಸುಮಾರು ಒಂದು ಎಂಟು ಗಂಟೆಗೆ ಕಾರ್ಯಕ್ರಮ ಇಟ್ಕೊಂಡಿರ್ಬೋದು. ನಾವೆಲ್ಲರೂ ಅಲ್ಲಿ ಹೋಗಿ ಸೇರೋಣ, ಅಲ್ಲಿ ಸೇರಿ ಈ ಕಾರ್ಯಕ್ಕೆ ಭಾಗವಹಿಸೋಣ ಅಂತ ಈ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಮೌನಾಚರಣೆಯನ್ನ ಈ ಸಂದರ್ಭದಲ್ಲಿ ತಾವೆಲ್ಲರೂ ಆಚರಿಸ್ಬೇಕು. ಮೌನಾಚರಣೆ ಆದ್ಮೇಲೆ ಓಂ ಶಾಂತಿ ಅಂತೀವಿ, ಅವಾಗ ಮೌನಾಚರಣೆ ಮುಗೀತದೆ. ಓ ಆರಂಭ ಆಗ್ಲಿ.